ಅವಿದ್ಯೆ. ತುಂಬ ಜನ ಅವಿದ್ಯೆ ಅಂದರೆ ವಿದ್ಯೆ ಇಲ್ಲದೆ ಇರೋದು ಅಂದುಕೊಳ್ತಾರೆ. ಆದರೆ ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಇದರ ಅರ್ಥ ಬೇರೆಯೇ ಇರತ್ತೆ. ಮನುಷ್ಯರಿಗೆ ಅವರಿಗೇ ತಿಳಿಯದಂತೆ ಅವಿದ್ಯೆ ಅನ್ನೋ ಅಜ್ಞಾನ ಪೊರೆ ಆವರಿಸಿರುತ್ತೆ. ಇದರಿಂದ ಮನುಷ್ಯ ಸತ್ಯವನ್ನ ತಿಳಿದುಕೊಳ್ಳಲಾರ. ಈ ಅವಿದ್ಯೆಯಲ್ಲಿ ನಾಲ್ಕು ಅಂಶಗಳು ಇರುತ್ತೆ. ಅವು ಅಹಂಕಾರ, ರಾಗ, ದ್ವೇಷ, ಅಭಿನಿವೇಶ. ಅವಿದ್ಯೆಯಲ್ಲಿ ಮೊದಲ ಅಂಶ ಅಹಂಕಾರ. ಇದು ಎಲ್ಲರಿಗೂ ಪರಿಚಯವಿರೋ ವಿಷಯವೇ. ಎಲ್ಲರಿಗೂ ಅಷ್ಟೋ ಇಷ್ಟೋ ಇರುತ್ತೆ. ಧನ, ಪದವಿ, ಅಧಿಕಾರ, ಅಂದ, ಉದ್ಯೋಗ, ಡಿಗ್ರಿಗಳು, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದರಿಂದ ಅಹಂಕಾರ ಹೆಚ್ಚಾಗಿರುತ್ತೆ. ಇದನ್ನು ಜಯಿಸೋದು ಅಷ್ಟೊಂದು ಸುಲಭ ಸಾಧ್ಯವಿಲ್ಲ. ಆದರೆ ನಮ್ಮ ಆಲೋಚನೆಗಳು ಸರಿ ಇದ್ದಾಗ ಇದು ನಿಧಾನವಾಗಿ ತೊಲಗಿ ಹೋಗುತ್ತೆ. ಈ ಬ್ರಹ್ಮಾಂಡದಲ್ಲಿ ನಮ್ಮ ಅಸ್ತಿತ್ವ ಎಷ್ಟು? ಸಾಸಿವೆ ಕಾಳಷ್ಟು. ಈ ಸಾಸಿವೆಯಷ್ಟಕ್ಕೆ ಏಕೆ ಅಹಂಕಾರ ಪಡ್ತೀವಿ? ನಾವು ಅಹಂಕಾರ ಪಡ್ತಿರೋದು ಯಾವುದಾದರೂ ಶಾಶ್ವತನ? ಮೃತ್ಯುವು ಆಗಮಿಸಿದಾಗ ಇದನ್ನೇ ತ್ಯಜಿಸಿ ನಾವೆಲ್ಲರೂ ಹೋಗಿ ಬಿಡಬೇಕಾದವ್ರೆ. ಅಹಂಕಾರದಿಂದ ಇರೋದನ್ನ ಇರೋ ಹಾಗೆ ಕಾಣಲು ಸಾಧ್ಯವಿಲ್ಲ. ಎದುರಿಗಿರುವವರಿಗಿಂತ ನಾವೇನೋ ಮಹಾ ದೊಡ್ಡವರು ಅನ್ನೋ ಅಜ್ಞಾನ ಭಾವನೆ ನಮ್ಮನ್ನ ಆತ್ಮೀಯರು ಅನ್ನೋರಿಂದ ದೂರ ಮಾಡುತ್ತೆ. ಅಹಂಕಾರದಿಂದ ನಾನು ಸತ್ಯವನ್ನ ನೋಡಲು ಸಾಧ್ಯವಾಗುತ್ತಿಲ್ಲ ಅಂತ ಗ್ರಹಿಸಿಕೊಂಡು ಈ ವಿಷಯದ ಮೇಲೆ ವಿಚಾರಣೆ ಮಾಡದೆ ನೀವು ಅಹಂಕಾರವನ್ನ ಬಿಡಲು ಸಾಧ್ಯವಿಲ್ಲ. ಅಹಂಕಾರ, ಲೋಭತ್ವವು ತುಂಬ ಡೀಪ್ ರೂಟೆಡ್ ಇಂಪ್ರೆಷನ್ಸ್. ಕೆಲವು ಸಂದರ್ಭಗಳಲ್ಲಿ ಕೆಲವು ಮಂದಿಗೆ ಈ ಎರಡು ಬಲವಾದ ಸಂಸ್ಕಾರಗಳನ್ನು ಕಳೆದುಕೊಳ್ಳಲು ಎಷ್ಟೋ ಜನ್ಮಗಳನ್ನು ತೆಗೆದುಕೊಳ್ಳಲು ಸಾಧ್ಯ ಆಗಬಹುದು. ಲೋಭಿ ಆಗಿರುವಂತಹ ವ್ಯಕ್ತಿ ಯಾವತ್ತೂ ಆತ್ಮಜ್ಞಾನಿ ಆಗಲು ಸಾಧ್ಯವೇ ಇಲ್ಲ. ಅಹಂಕಾರ ನಮ್ಮ ಜೀವನದಲ್ಲಿ ಎಲ್ಲ ಅನರ್ಥಗಳಿಗೂ ಮೂಲ. ಈ ವಿಷಯವನ್ನ ಗ್ರಹಿಸಿ ಪ್ರತಿದಿನ ತಪ್ಪದೆ ಆತ್ಮವಿಚಾರಣೆ ಮಾಡಿಕೊಳ್ತಾ ಪ್ರಯತ್ನಿಸಿದ್ರೆ ಅಹಂಕಾರ ನಶಿಸಿ ಆ ಸ್ಥಾನದಲ್ಲಿ ಅದ್ಭುತವಾದ ಪ್ರೇಮ ತತ್ವವು ಚಿಗುರೊಡೆಯುತ್ತೆ.
ಆಗ ನಮ್ಮ ಜೀವನದಲ್ಲಿ ನಿಜವಾದ ಸಂತೋಷವನ್ನು ಅನುಭವಿಸಲು ಸಾಧ್ಯ. ಮಂಗಳಂ, ನಿತ್ಯ ಶುಭ ಮಂಗಳಂ.